ಹಾಯ್ ಹಲೋ ಎಲ್ರಿಗೂ, welcome back to my channel. ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆಕ್ಚುಲಿ ಇವತ್ತು ಮನೇಲಿ ಪಾಪು ನಾನು ಇಬ್ಬರೇ ಇದೀವಿ. ಸೊ ಇವತ್ತು ನಾನು ಹೇರ್ ಸ್ಟೈಲ್ ಏನು ಮಾಡ್ಕೊಂಡಿಲ್ಲ, ನಿನ್ನೆನೆ ಜಡೆ ಹಾಕೊಂಡಿದ್ದು, ನಮ್ಮ ಅತ್ತೆ ಅವರ ಕೈಲಿ ಹಾಕಿಸ್ಕೊಂಡಿದ್ದೆ. ಸೊ ಹಂಗಾಗಿ ಅದೇ ಒಂದು ಹೇರ್ ಸ್ಟೈಲ್ ಅನ್ನೇ ಜಸ್ಟ್ ಹಿಂಗೆ ಕೂಮ್ ಮಾಡ್ಕೊಂಡ್ಬಿಟ್ಟು ಮೇಲೆ ಹೇರ್ ಕ್ಲಿಪ್ಸ್ ಹಾಕೊಂಡು ವಿಡಿಯೋ ಮಾಡೋಣ ಅಂತ ಬಂದು ಕೂತಿದ್ದೀನಿ. Because ಪಾಪು ಆಲ್ರೆಡಿ ಮಲಗಿದ್ದಾನೆ. ಸೊ ಅವ್ನು ಮಲ್ಕೊಂಡಾಗಲೇ ವಿಡಿಯೋ ಮಾಡ್ಬೇಕು. ನನ್ಗೆ ತುಂಬಾ ದಿನದಿಂದ ಪರ್ಫೆಕ್ಟ್ ಆಗಿ ಒಂದು ಪ್ಲೇಸ್ ಅಲ್ಲಿ ಕುತ್ಕೊಂಡು ವಿಡಿಯೋ ಮಾಡಕ್ ಟೈಮ್ ಸಿಗ್ತಿಲ್ಲ. ಅಂಡ್ ತುಂಬಾ ಜನ ನನ್ನ ಹೇರ್ ಕೇರ್ ಬಗ್ಗೆ ಅಥವಾ ಈ ಸಮ್ಮರ್ ಟೈಮಲ್ಲಿ Hairfall ಆಗುತ್ತಲ್ಲ, ಅದಕ್ಕೆ ಕೆಲವೊಂದು ತುಂಬಾ ಕ್ವಶನ್ಸ್ ಕೇಳಿದೆ. ಸೊ ಆ ಒಂದು ಎಲ್ಲಾ ಕ್ವಶನ್ಸ್ಗೂ ಇವತ್ತು ನಾನು ಆನ್ಸರ್ ಮಾಡ್ಬೇಕು ಅಂತ ಅನ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದೀನಿ. ಎಲ್ಲ ಕೆಲಸ ಮುಗ್ದಿತ್ತು, ಒಬ್ಳೇ ಇದ್ದೆ ಅನ್ಕೊಂಡು ತಿಂಡಿಗೆ ಉಪ್ಪಿಟ್ಟೆಲ್ಲ ಮಾಡ್ಕೊಂಡಿದ್ದೆ. ಸೊ ಮಧ್ಯಾಹ್ನಕ್ಕೆ ರೈಸ್ ಇಟ್ಕೊಳ್ತೀನಿ, ಸ್ವಲ್ಪ ಸಾಂಬಾರ್ ಇದೆ. ನಮ್ಮ ಅತ್ತೆ ಮನೇಲಿ ಲಾಸ್ಟ್ ವ್ಲಾಗ್ ಅಲ್ಲಿ ನಾನು ನಮ್ ಚಿಕ್ಕತ್ತೆ ಊರ್ ಜಾತ್ರೆಗೆ ಹೋಗಿದ್ದೆ. ಅಂಡ್ ಅದ್ರ ನೆಕ್ಸ್ಟ್ 1-2 ಡೇಸ್ ಅಲ್ಲಿ ನಮ್ಮ ದೊಡ್ಡತ್ತೆ ಅವರ ಊರ್ ಜಾತ್ರೆಗೆ ಹೋಗಿದ್ದೆ. ಆ ಕ್ಲಿಪ್ಪಿಂಗ್ಸ್ ಗಳನ್ನ ತಗೊಂಡಿದ್ದೀನಿ. ಆ ಒಂದು ದೊಡ್ಡತ್ತೆ ಮನೇಲಿ ಊರಲ್ಲಿ ಯಾವ ರೀತಿ ಜಾತ್ರೆ ಎಲ್ಲ ಆಯ್ತು ಅಂತ ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹಾಕ್ತೀನಿ. ಅದಕ್ಕಿಂತ ಮುಂಚೆ ನನ್ಗೇನೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ತಾ ಇರ್ಲಿಲ್ಲ. ಸೊ ತುಂಬಾ ದಿವಸ ಯಾರನ್ನು ಅಷ್ಟೇ ನಮ್ಮ ಸಬ್ಸ್ಕ್ರೈಬರ್ಸ್ ನ ವೆಯ್ಟ್ ಮಾಡಿಸ್ಬಾರ್ದಲ್ವಾ? ಸೊ ಅವ್ರು ತುಂಬಾ ಕ್ವಶನ್ಸ್ ಕೇಳಿದ್ದಾರೆ. ಸೊ ಆ ಒಂದು ಎಲ್ಲಾ ಕ್ವಶನ್ಸ್ಗೂ ಈ ಒಂದು ವ್ಲಾಗ್ ಅಲ್ಲಿ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತೀನಿ. ನನ್ಗೆ ಗೊತ್ತಿರೋಂತ ಕೆಲವೊಂದು ಟಿಪ್ಸ್ಗಳು ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನಿನ್ನೆ ನಾಲ್ಕು ಕಾಲಿನ ಜಡೆ ಹಾಕಿಸ್ಕೊಂಡಿರೋದು. ನನ್ಗಂತೂ ಸ್ಯಾರೀಸ್ ಅಂತಂದ್ರೆ ತುಂಬಾ ಇಷ್ಟ, ಸ್ಯಾರಿ ವೇರ್ ಮಾಡೋದಕ್ಕೆ ಫಂಕ್ಷನ್ ಅಲ್ಲಿ. ಅಂಡ್ ಇವಾಗ ಎಲ್ಲರೂ ಪ್ರೆಗ್ನೆಂಟ್ ಆಫ್ಟರ್ ನಾನು ಯಾವುದೇ ರೀತಿ ಸ್ಯಾರೀಸ್ಗಳನ್ನ ಜಾಸ್ತಿ ಉಟ್ಕೊಂಡಿರ್ಲಿಲ್ಲ, ಫಂಕ್ಷನ್ಗಳು ಅಟೆಂಡ್ ಮಾಡಿರ್ಲಿಲ್ಲ. ಸೊ ಇವಾಗ ಎಲ್ಲ ಒಂದ್ ಕಡೆಯಿಂದ ಸ್ಯಾರಿಗಳನ್ನ ವೇರ್ ಮಾಡಿ ಸ್ವಲ್ಪ ಆ ಒಂದು <laughs> ಬೇಜಾರಾಗ್ಬೇಕು ನನಗೆ ಆ ಸ್ಯಾರೀಸ್ ಉಟ್ಕೊಂಡು ಅನ್ನೋ ರೀತಿ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡು ಇವಾಗೆಲ್ಲ ಸ್ಯಾರೀಸ್ನ ಕ್ಯಾರಿ ಮಾಡ್ತಾ ಇದ್ದೀನಿ ಪ್ರತಿ ಕಡೆ ಹೋದಾಗ್ಲೂನು. ಪಾಪುನ ನನ್ನ ಹಸ್ಬೆಂಡ್ ಲೋಯಿ ಅವರು ಅಂಡ್ ಅವ್ರ ರಿಲೇಟಿವ್ಸ್ ಎಲ್ರು ಎತ್ಕೊಳ್ತಾರೆ. ನನ್ಗೇನ್ ಅಷ್ಟೊಂದು ಏನು ಕಷ್ಟ ಕೊಡ್ತಾ ಇಲ್ಲ. ಸೊ ಹಂಗಾಗಿ ನಾನು ಆರಾಮಾಗಿ ಸ್ಯಾರೀಸ್ ಉಟ್ಕೊಂಡು ಜಾತ್ರೆಗಳನ್ನೆಲ್ಲ ಮುಗಿಸ್ತಾ ಇದ್ದೀನಿ. ತುಂಬಾ ಜನ ಕರಿತಾ ಇದ್ದಾರೆ. ಇವಾಗ ಪಾಪು ಬೇರೆ ದೊಡ್ಡವನಾಗ್ತಾ ಆಗ್ತಾ ಬರಲ್ಲ ಅಂತಂದ್ರೆ ಬೇಜಾರಾಗುತ್ತೆ, ಒಬ್ರೂರ್ಗ್ ಹೋದ್ರೆ ಒಬ್ರೂರ್ಗ್ ಹೋಗ್ಲಿಲ್ಲ ಅಂದ್ರೆ. ಸೊ ಹಂಗಾಗಿ ಆ ಕಾರ್ಗಳೆಲ್ಲ ಹೋದ್ರೆ ಆರಾಮಾಗಿ ಹೋಗ್ ಬರ್ಬೋದಲ್ವಾ ಅಂತ ಅನ್ಕೊಂಡು. ಅಂಡ್ ಪಾಪು ಟ್ರಾವೆಲಿಂಗ್ ಅಲ್ಲಿ ಯಾವ್ದೇ ರೀತಿ ಗೋಳಿಕೊಳ್ಳಲ್ಲ, ಅದಂತೂ ತುಂಬಾನೇ ತುಂಬಾ ಬೆನಿಫಿಟ್ ಅಂತೀನಿ ನನ್ ಪ್ರಕಾರ. ಅಳ್ಳೋ ತರದ್ದು ಕಿರಿಕಿರಿ ಎಲ್ಲ ಮಾಡಿದ್ರೆ ನಮ್ಗೆ ಎಲ್ಲೂ ಹೋಗಕ್ಕೂ ಮನ್ಸಾಗಲ್ಲ. ಸೊ ಆರಾಮಾಗಿ ಅವ್ನ್ ಟ್ರಾವೆಲಿಂಗ್ ಮಾಡ್ತಾನೆ, ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಆಚೆ ಈಚೆ ನೇಚರ್ ಎಲ್ಲ. ಸೊ ಹಂಗಾಗಿ ಆರಾಮಾಗಿ ಹೋಗ್ ಬರ್ತಾ ಇದ್ದೀನಿ. ಅಂಡ್ ಹೆಲ್ತ್ ಕೂಡ ಒಂದು ಇವಾಗ ಚೆನ್ನಾಗಿದೆ, ಸಮ್ಮರ್ ಅಲ್ವಾ, ಸೊ ಒಂದ್ ಸ್ವಲ್ಪ ಕೋಲ್ಡ್ ಬಾಡಿ. ಸೊ ಹಂಗಾಗಿ ಇವಾಗ ಆಲ್ಮೋಸ್ಟ್ ನಾರ್ಮಲ್ ಆಗಿ ಆರಾಮಾಗಿದ್ದಾನೆ. ಈ ಶೀತ ನೆಗಡಿ ಆ ತರದ್ದೆಲ್ಲ ಏನೂ ಇಲ್ಲ. ಸೊ ಇದೇ ರೀತಿ ಚೆನ್ನಾಗಿ ಅವನ ಹೆಲ್ತ್ ನನ್ನ ಹೆಲ್ತ್ ಇದ್ರೆ ಸಾಕು, ಆರಾಮಾಗಿ ಇರ್ಬೋದು ಅಂತ ಹೇಳ್ತೀನಿ. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಅಂಡ್ ಯಾರೆಲ್ಲ ನಂಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇದ್ರೆ ಅವ್ರಿಗೆಲ್ಲರಿಗೂ ಒಂದು ಬಿಗ್ thanks ಹೇಳ್ತೀನಿ ಈ ಒಂದು ವಿಡಿಯೋ ಮೂಲಕ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಯಾಕೆ ತಡ ಮಾಡೋದಲ್ವ ಸ್ಟಾರ್ಟ್ ಮಾಡ್ಬಿಡೋಣ. ಅಂಡ್ ತುಂಬಾ ಕ್ವಶನ್ಸ್ ಬರ್ತಾ ಇದೆ. ತುಂಬಾ ಜನ ಕಮೆಂಟ್ಸ್ ಮಾಡಿ ಕೇಳಿದ್ದಾರೆ. ಕೆಲವೊಂದು ಇನ್ನೂ ಕಂಟೆಂಟ್ ಬಗ್ಗೆ ನಂಗೆ ವಿಡಿಯೋಸ್ ಮಾಡಕ್ ಟೈಮೇ ಸಿಗ್ತಿಲ್ಲ. Because ನೋಡಿರ್ತೀರ ನೀವು ನಾನು ಲಾಸ್ಟ್ ವ್ಲಾಗ್ಸ್ ಗಳಲ್ಲೆಲ್ಲ ಆ ಊರು ಈ ಊರು ಅಂತ ಹೋಗೋದೇ ಆಗ್ಬಿಟ್ಟಿದೆ. ಸೊ ಮಧ್ಯದಲ್ಲಿ ಗ್ಯಾಪ್ ಅಲ್ಲಿ ಪಾಪು ಇರ್ತಾನೆ, ಅವ್ನ ನೋಡ್ಕೊಳ್ಳೋದು. ಇವಾಗೆಲ್ಲ ಅಂಬೆಗಾಲಲ್ಲಿ ಸ್ವಲ್ಪ ಹೋಗಕ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಸೊ ಹಂಗಾಗಿ ಟೈಮ್ ಸಿಗ್ತಾ ಇಲ್ಲ. ಇನ್ನಿನ್ನ ಸ್ವಲ್ಪ ಯೂಟ್ಯೂಬ್ಗೆ ಮೀನ್ಸ್ ನಿಮ್ಮ ಒಂದು ಕಮೆಂಟ್ಸ್ಗಳಿಗೆ ಅಂಡ್ ನಿಮ್ಗೆ ಒಂದು ಒಳ್ಳೆ ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡೋಕೆ ಟ್ರೈ ಮಾಡಬೇಕು. ತುಂಬಾ ನನ್ನ ಒಂದು ಶ್ರಮ ಮೀರಿ ಅನ್ಕೊಂಡಿದ್ನಿ. ನೋಡೋಣ ಹೆಂಗ ಆಗತ್ತೆ ಮುಂದಿನ ದಿನಗಳಲ್ಲಿ ಅಂತ. ಅಂಡ್ ನಾನು ಇವಾಗ ನನ್ನ ಹಸ್ಬೆಂಡ್ ಮನೇಲೇನೆ ಇರೋದು. ಇಲ್ಲ ಆರಾಮಾಗಿರ್ತೀನಿ ಫ್ರೀಯಾಗಿ. ಒನ್ ಟೈಮ್ ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಆರಾಮಾಗಿರ್ಬೋದು. ಪಾಪುನ ಎತ್ಕೊಂಡು ಅಥವಾ ಅವ್ನ ಆಟ ಆಡಿಸ್ಕೊಂಡು ಅವನಿಗೆ ಟೈಮ್ ಕೊಡೋದು ಸ್ವಲ್ಪ ಜಾಸ್ತಿ ಆಗುತ್ತೆ. ಒಂದ್ ಸ್ವಲ್ಪ ಮುಜುಗರ ಅನ್ಸುತ್ತೆ ವ್ಲಾಗ್ಸ್ ಗಳೆಲ್ಲ ಮಾಡ್ಕೊಳ್ಳೋದಕ್ಕೆ. ತುಂಬಾ ಸೈಲೆಂಟ್ ಇದೆ ಏರಿಯಾ, ಲೈಕ್ ಸಿಟಿಗಳಲ್ಲಿ ಇದ್ದಂಗೆ ಫೀಲ್ ಆಗುತ್ತೆ ನನ್ಗೆ. ನನ್ಗೆ ಆಕ್ಚುಲಿ ಅವ್ರು ನ್ಯೂ ಸಬ್ಸ್ಕ್ರೈಬರ್ ನಿಧಿ ಅನ್ನೋರು ನಂಗೆ ಕೇಳ್ತಾ ಇದ್ರು, ಅವ್ರಿಗೆ ತುಂಬಾ Hairfall ಆಗ್ತಾ ಇದೆಯಂತೆ ಸಮ್ಮರ್ ಟೈಮ್ ಅಲ್ಲಿ. ಅಂಡ್ ಅವ್ರು ವೀಕ್ಲಿ 2 days hair fall, sorry, hair fall ಸಮಸ್ಯೆ ಇರೋದ್ರಿಂದ ಹೇರ್ ವಾಶ್ ಮಾಡ್ತಿದ್ದಾರೆ. ಅದ್ ಮಾಡ್ಬೋದಾ ಹೇರ್ ವಾಶ್ ನ ನಾವು ವೀಕ್ಲಿ ಎಷ್ಟು ಟೈಮ್ ಮಾಡ್ಬೇಕು ಅಂಡ್ ಟಿಪ್ಸ್ ಕೊಡಿ ಅಂತೆಲ್ಲ ಕೇಳ್ತಿದ್ದೀರಾ, ಕಮೆಂಟ್ಸ್ ಹಾಕಿದ್ರಿ. ಸೊ ಸ್ವಲ್ಪ ಡಿಲೇ ಆಯ್ತು, ನನ್ಗೆ ಗೊತ್ತಾಗುತ್ತೆ ಆಲ್ಮೋಸ್ಟ್ ಚಿಕ್ಕ ಪಾಪು ಇರೋರ್ಗೆ ಎಷ್ಟು ಕಷ್ಟ ಇರುತ್ತೆ ಅಂತ. ಸೊ ನಾನು ಇವತ್ತು ಕೆಲವೊಂದು ಟಿಪ್ಸ್ಗಳನ್ನ ಅಂಡ್ ನನಗೆ ಗೊತ್ತಿರೋ ಪ್ರಕಾರ ಅದು ಯಾಕೆ ಅಂತ ಎಲ್ಲ ಸ್ವಲ್ಪ ತಿಳಿಸ್ಕೊಳ್ಳೋಣ ಅಂತ. ತುಂಬಾ ಜನ ಕೇಳ್ತಾ ಇರ್ತೀರಾ Hairfall ಬಗ್ಗೆ, ನಿಮ್ ಹೇರ್ ಕೇರ್ ಬಗ್ಗೆ ಹೇಳಿ ಅಂತ. ನೋಡಿ, ನನ್ ಹೇರ್ ನನ್ಗೆ ಆಕ್ಚುಲಿ ತುಂಬಾ ಇಷ್ಟ ಜಡೆ ಎಲ್ಲ ಹಾಕೊಳ್ಳೋದಕ್ಕೆ. ಈ ನಾಲ್ಕ್ ಕಾಲಿನ ಜಡೆ ಅಂತ ಎಲ್ಲ ಏನ್ ಹಾಕಿಸ್ಕೊಂಡ್ರೆ 2 ಡೇಸ್ ನನ್ ಜಡೆನೇ ಬಿಚ್ಚಲ್ಲ. ಒಂಥರ ಏನೋ ಒಂಥರ ಆರಾಮ್ ಅನ್ಸುತ್ತೆ. ಪಾಪು ಇರ್ತಾನಲ್ವಾ, ಸೊ ಹಂಗಾಗಿ ನನ್ಗೆ ಫ್ರೀ ಹೇರ್ಸ್ ಎಲ್ಲ ಅಂಡ್ ಜುಟ್ಟ ಹಾಕೊಳ್ಳೋ ರೀತಿ ಅಥವಾ ಕ್ಲಿಪ್ಸ್ ಎಲ್ಲ ಹಾಕೊಳಕಲ್ಲ. ನನ್ನ ಹೇರ್ ತುಂಬಾ ಸಾಫ್ಟ್ ಇದೆ. ಸೊ ಹಂಗಾಗಿ ನಾನು ಏನೇ ಕ್ಲಿಪ್ಸ್ ಗಳನ್ನ ಸ್ವಲ್ಪ ಹಾಕೊಂಡ್ರು ಅದು ಕೂರೋದಿಲ್ಲ. ಆಲ್ಮೋಸ್ಟ್ ನಾನು ಜಡೆನೇ ಹಾಕೊಳ್ತೀನಿ. ನೀವು ಎಲ್ಲ ವ್ಲಾಗ್ಸ್ ಗಳಲ್ಲೂ ನೋಡಿ, ಯಾವುದೇ ರೀತಿ ಜುಟ್ಟೆಲ್ಲ ಜಾಸ್ತಿ ಫ್ರೀ ಹೇರ್ಸ್ ಸಿಕ್ಕೋದು ಮಾಡೋದೇ ಇಲ್ಲ. ನನ್ನ ಹೇರ್ ತುಂಬಾ ಲೆಂತ್ ಇದೆ ಅಲ್ವಾ, ಸೊ ಹಂಗಾಗಿ ನಂಗೆ ಕ್ಯಾರಿ ಮಾಡಕ್ ಹೋಗಲ್ಲ ಪಾಪುನ ಇಟ್ಕೊಂಡು. ಯಾಕೆ ಅಂತಂದ್ರೆ ಈ ಸಮ್ಮರ್ ಅಲ್ಲಿ ಎಸ್ಪೆಷಲಿ, ಹೌದು ನಿಜವಾಗ್ಲೂ ಸಮ್ಮರ್ ಅಲ್ಲಿ ತುಂಬಾ Hairfall ಆಗುತ್ತೆ, Hairfall ಸಮಸ್ಯೆ ಆಗುತ್ತೆ. Because ಯಾಕೆ ಅಂದ್ರೆ ನಾವು ಏನೇ ಅಂದ್ರೂ ಬಿಸಿಲಲ್ಲಿ ಓಡಾಡ್ತಾ ಇರ್ತೀವಿ. ಸಮ್ಮರ್ ಅಲ್ಲಿ ತುಂಬಾ ಹೀಟ್, ಇತ್ತೀಚೆಗಂತೂ ಮಳೆ ಹೋಗ್ಬಿಟ್ಟಿದೆ. ನಮ್ಮೂರಲ್ಲೇ ವೀಕ್ ಮೇಲಾಯ್ತು, 3 ಡೇಸ್ ಚೆನ್ನಾಗ್ ಮಳೆ ಬಂದು ತಂಪ್ ಅನ್ನಿಸ್ತಿತ್ತು ಭೂಮಿ ಎಲ್ಲ. ಬಟ್ ಆಚೆ ಇವಾಗ 8 ಗಂಟೆಲ್ಲ 7 ಗಂಟೆಗೆನೆ ಹೊರಗಡೆ ಹೋಗಲ್ಲ, ಅಷ್ಟು ಬಿಸಿ ಇರುತ್ತೆ ಬಿಸಿಲು. ಸೂರ್ಯನ ಕಿರಣಗಳಲ್ಲಿ ಆಕ್ಚುಲಿ ಸಮ್ಮರ್ ಟೈಮ್ ಅಲ್ಲಿ ಇಂಟೆನ್ಸಿಟಿ ಜಾಸ್ತಿ ಆಗುತ್ತೆ, ಸನ್ ಎಕ್ಸ್ಪ್ಲೋರ್ ರೇಸ್ಗಳು. ಸೊ ಹಂಗಾಗಿ ಅದೆಲ್ಲ ನಮ್ಮ ಒಂದು ನಾವು ಹೊರಗಡೆ ಎಲ್ಲ ಯೂಶಲಿ ಓಡಾಡಿದಾಗ ಬಿಸಿಲಲ್ಲೆಲ್ಲನು ನಮ್ಮ ಸ್ಕಾಲ್ಪ್ ಅಲ್ಲಿ ಏನ್ ಆಯಿಲ್ನೆಸ್ ಇರುತ್ತೆ ಅಥವಾ ಹೈಡ್ರೇಷನ್ ಇರುತ್ತೆ ಅದನ್ನೆಲ್ಲ ಫುಲ್ಲು ಹೀರ್ಕೊಳ್ಳೋ ತರ, ಮೀನ್ಸ್ ಆಯಿಲ್ ತುಂಬಾ ಅಂದ್ರೆ ತುಂಬಾ ಕಂಟ್ರೋಲ್ ಮಾಡೋದು, ಹೈಡ್ರೇಷನ್ ಎಲ್ಲ ಆ ತರದ್ದೆಲ್ಲ ಆಗುತ್ತೆ. ತುಂಬಾ ಸ್ವೆಟ್ಟಿಂಗ್ ಆಗುತ್ತೆ ನಮ್ಮ ಸ್ಕಾಲ್ಪ್, ಆ ತರದ್ದೆಲ್ಲ ಆದಾಗ ತುಂಬಾ Hairfall ಸಮಸ್ಯೆ ಆಗುತ್ತೆ. ಆದಷ್ಟು ನೀವು ಹೊರಗಡೆ ಹೋದಾಗ ಮೀನ್ಸ್ ನಾರ್ಮಲ್ ಆಗಿ ಯಾವಾಗ್ಲೂ ನಾವು ಹುಡುಗಿರೆಲ್ಲ ಹ್ಯಾಟ್ಸ್ ಎಲ್ಲ ಯೂಸ್ ಮಾಡಕ್ ಆಗಲ್ಲ. ಈ ದುಪ್ಪಟ್ಟಗಳನ್ನ ವೇರ್ ಮಾಡಿ, ಅಂದ್ರೆ ಮೀನ್ಸ್ ಫಂಕ್ಷನ್ಸ್ಗೆಲ್ಲ ಅಲ್ಲ, ನಾರ್ಮಲ್ ಆಗಿ ಯೂಶಲಿ ಹೊರಗಡೆ ಹೋದಾಗ ಅಂಬ್ರೆಲಾ ಯೂಸ್ ಮಾಡೋ ತರದ್ದು ಅಂಡ್ ದುಪ್ಪಟ್ಟ ಎಲ್ಲ ಹಾಕೊಂಡು ವೇರ್ ಮಾಡಿ, ನಿಮ್ಮ ಒಂದು ಏನು ಹೇರ್ ಕ್ಲೋಸ್ ಮಾಡ್ಕೊಂಡು ಓಡಾಡೋ ತರದ್ದು ಆ ತರದನ್ನೆಲ್ಲ ಮಾಡಿ. ಅಂಡ್ ನೆಕ್ಸ್ಟ್ ನೀವು ಮೇನ್ ಥಿಂಗ್ ಬಂದ್ಬಿಟ್ಟು ಫುಲ್ ಹೈಡ್ರೇಷನ್ ಮೇಂಟೈನ್ ಮಾಡ್ಬೇಕು, ತುಂಬಾ ವಾಟರ್ ಇಂಟೇಕ್ ಮಾಡ್ಬೇಕು, ಒಳ್ಳೆ ಹೆಲ್ತಿ ಫುಡ್ ನ ನೀವು ಡಯಟ್ ನ ಮೇಂಟೈನ್ ಮಾಡ್ಬೇಕು. ಅಂಡ್ ಇವಾಗಿನ ಸೀಸನ್ ವಾಟರ್ ಮೆಲನ್ ಆ ತರದ್ದೆಲ್ಲ ಫ್ರೂಟ್ಸ್ ಎಲ್ಲ ಫುಲ್ ಕುಕುಂಬರ್ ಆ ತರದ್ದೆಲ್ಲ ಯೂಸ್ ಮಾಡಿ. ಎಷ್ಟು ಜಾಸ್ತಿ ನೀರಿನ ಅಂಶ ಇರುವಂತ ಕಂಟೆಂಟ್ ಫ್ರೂಟ್ಸ್ ಗಳನ್ನ ತರಕಾರಿಗಳನ್ನೆಲ್ಲ ತಿನ್ನಿ ಅಂತ ನಾನು ಹೇಳ್ತೀನಿ, ಸಜೆಸ್ಟ್ ಮಾಡ್ತೀನಿ. ನಾನದು ತುಂಬಾ ತುಂಬಾ ನೀರ್ ಕುಡಿತಾ ಇದ್ದೀನಿ, ನನ್ಗೆ ಸಾಲದೆಲ್ಲ. ದಿನಕ್ಕೆ ಒಂದು ಬಾಟಲ್ ಲೋಯಿ ಅವ್ರದ್ದಿದೆ. ಇಲ್ಲಿ ಬಂದ್ಮೇಲೆ ಫುಲ್ ಹೆಂಗಿದೆ ಅಂದ್ರೆ ಫುಲ್ ಫುಲ್ ಅಂದ್ರೆ ಫುಲ್ ನೀರು ನನ್ಗೆ ಸಾಲ್ತಿಲ್ಲ. ಒಂದ್ 4-5 ಲೀಟರ್ಸ್ ಅಷ್ಟೇ ಕುಡಿತೀನಿ ನಾನು, ಅಷ್ಟು ಬಾಯಾರಿಕೆ ಆಗುತ್ತೆ. ಊಟಕ್ಕಿಂತ ನೀರ್ ಜಾಸ್ತಿ ಕುಡಿತಾ ಇದೀನಿ, ಅಷ್ಟು ಬಾಯಾರಿಕೆ ಆಗುತ್ತೆ, ಹೊಟ್ಟೆ ಹಶ್ವಾಗಲ್ಲ, ನೀರ್ ಕುಡ್ದೇನೆ ಫುಲ್ ಹೊಟ್ಟೆ ತುಂಬ ಹೋಗುತ್ತೆ, ಆ ರೀತಿ ಆಗ್ಬಿಟ್ಟಿದೆ ಇವಾಗ. ಆ ರೀತಿ ಇರೋದ್ರಿಂದನೇ ನನ್ನ ಹೆಲ್ತ್ ಕೂಡ ಚೆನ್ನಾಗಿದೆ. ಅಂಡ್ Hairfall ನಿಜವಾಗ್ಲೂ ಇಲ್ಲ. ನಾನು ಒಂದ್ಸಲ ಏನಾದ್ರೂ ಹೇರ್ನ ಕೋಮ್ ಮಾಡಿದ್ರೆ ಏನೊಂದ್ 5-6 ಅಥವಾ 7-8 ಹಬ್ಬ ಅಂದ್ರೆ ಹೇರ್ಸ್ಗಳು Hairfall ಆಗೋ ರೀತಿ ಬರುತ್ತೆ ಬಾಚಿಕೆನಲ್ಲಿ, ಬಿಟ್ರೆ ನಿಜವಾಗ್ಲೂ Hairfall ಎಲ್ಲ ಆಗ್ತಾ ಇಲ್ಲ. ಸೊ ನೀವು ಸಹ ಹೈಡ್ರೇಷನ್ ಮೈಂಟೈನ್ ಮಾಡಿ ಅಂತ ನಾನೇ ಹೇಳ್ತೀನಿ. ತುಂಬಾ ಹೈಡ್ರೇಷನ್ ಮಾಡೋದು ತುಂಬಾನೇ ತುಂಬಾ ಮುಖ್ಯ. ಅಂಡ್ ವೀಕ್ಲಿ 2 ಡೇಸ್ ಹೇರ್ ವಾಶ್ ಮಾಡಿ, ಒಂದು 2 ಡೇಸ್ಗೆ ನೀವು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳಿ. ಅಂಡ್ ಆದಷ್ಟು ಈ ಸಮ್ಮರ್ ಅಲ್ಲಿ ಸ್ವಲ್ಪ ಹಾಟ್ ಆಗಿ ಪಾಪು ಇದನ್ನ ಅಂತ ಅನ್ಸುತ್ತೆ, ಇರಿ ಅವ್ನ್ ಸಮಾಧಾನ ಮಾಡಿ ನೆಕ್ಸ್ಟ್ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Sorry for the disturbance. Especially ನೀವೇನಾದ್ರೂ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀರಾ ಅಂದ್ರೆ ಸ್ವಲ್ಪ ಬೆಚ್ಚಗೆ ಎಲ್ಲ ಆಯಿಲ್ನ ಸ್ವಲ್ಪ ಹೀಟ್ ಮಾಡ್ಕೊಂಡು ಆನಂತರ ಆ ಒಂದು ಆಯಿಲ್ನ ನೀವು ಸ್ಕಾಲ್ಪ್ಗೆಲ್ಲ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಅಂಡ್ ವೀಕ್ಲಿ 2-3 ಡೇಸ್ ನೀವು ಹೇರ್ ವಾಶ್ ಮಾಡ್ಬೋದು ಖಂಡಿತವಾಗ್ಲು. ಅದೆಲ್ಲ Hairfall ಆಗ್ತಿದೆ ಅಂತ ಬಿಡೋದಕ್ಕೆ ನಾವು ಹೊರ್ಗಡೆ ಎಲ್ಲ ಹೋಗ್ ಬಂದಾಗ ಡಸ್ಟ್ ಅಂಡ್ ತುಂಬಾ ಅಂದ್ರೆ ತುಂಬಾ ಒಂಥರ ಎಕ್ಸೆಸ್ ಆಯಿಲ್ ಸ್ವೆಟ್ಟಿಂಗ್ ಎಲ್ಲ ಆದಾಗ ಅದು ಇನ್ನೊಂದ್ ರೀತಿ ಪ್ರಾಬ್ಲಮ್ ಆಗುತ್ತೆ. ಸೊ ಹೇರ್ ವಾಶ್ ಮಾಡಿ ತುಂಬಾ ಕ್ಲೀನ್ ಆಗಿ ಇಟ್ಕೊಳ್ಳಿ ನಿಮ್ಮ ಸ್ಕಾಲ್ಪ್ನ. ಅಂಡ್ ಅದು ಕೂಡ ಒಂದು ಮೇನ್ ರೀಸನ್ ಅಂತ ಹೇಳ್ಬೋದು Hairfall ಆಗೋದಕ್ಕೆ. ಸೊ ಆದಷ್ಟು ಸನ್ ಎಕ್ಸ್ಪ್ಲೋಜರ್ಗೆ ಹೋದಾಗ ಸ್ವಲ್ಪ ನೀವು ನಿಮ್ಮ ಒಂದು ಹೇರ್ ಸ್ಟೈಲ್ನೆಲ್ಲ ಸ್ವಲ್ಪ ಮೇಂಟೈನ್ ಮಾಡ್ಬೇಕು. ಜುಟ್ಟು ಹಾಕೊಂಡು ಹೋಗೋ ತರ ಫ್ರೀ ಹೇರ್ಸ್ ಬಿಡೋದು ಆ ಥರದ್ದೆಲ್ಲ ಮಾಡಕ್ ಹೋಗ್ಬೇಡಿ. ನಾನ್ ಎಸ್ಪೆಷಲಿ ತುಂಬಾ ತುಂಬಾ ರೇರ್ ಆಕ್ಚುಲಿ ಜುಟ್ಟು ಹಾಕೊಳ್ಳೋದು ಅಂಡ್ ಫ್ರೀ ಹೇರ್ಸ್ ಬಿಡೋದು. ಆಲ್ಮೋಸ್ಟ್ ನೀವು ನೋಡಿರ್ತೀರಾ, ತುಂಬಾನೇ ತುಂಬಾ ಡ್ಯಾಮೇಜ್ ಆಗುತ್ತೆ. ಇವಾಗ ಸ್ಪ್ಲಿಟ್ ಎಂಡ್ಸ್ ಆಗೋದು ತುಂಬಾ ಅಂದ್ರೆ ತುಂಬಾ ಇದೆ ಈ ಸಮ್ಮರ್ ಅಲ್ಲಿ. ಸೊ ಅವಾಗ ಅವಾಗ ನಿಮ್ಮ ಹೇರ್ನ ಟ್ರಿಮ್ ಮಾಡ್ಕೊಳ್ಳಿ, ಸ್ಪ್ಲಿಟ್ ಎಂಡ್ಸ್ ಎಲ್ಲ ಹೋಗೋ ತರ. ಸೊ ಅದೆಲ್ಲಾನು ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಅಂಡ್ ಇವಾಗ ನೀವು ಹೇರ್ ಆಯಿಲ್ನ ಏನ್ ಅಪ್ಲೈ ಮಾಡ್ತೀರಾ, ಸ್ವಲ್ಪ ಒಂದ್ ಚೆನ್ನಾಗಿ ಒಂದ್ 10 ಮಿನಿಟ್ಸ್, 5 ಮಿನಿಟ್ಸ್ ಮಸಾಜ್ ಎಲ್ಲ ಮಾಡ್ಕೊಳ್ಳಿ. ಸೊ ನಿಮ್ಮ ಸ್ಕಾಲ್ಪ್ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೆ ಹೆಲ್ಪ್ ಆದಾಗ ನಿಮ್ಮ ಒಂದು ಹೇರ್ ಗ್ರೋತ್ ಆಗೋದಕ್ಕೂ ಸಹ ಹೆಲ್ಪ್ ಆಗುತ್ತೆ. ಅಂಡ್ ಆದಷ್ಟು ಮಾಯಿಶ್ಚರ್ ಇರುವಂತಹ ಒಂದು ಶಾಂಪೂಗಳನ್ನ ಯೂಸ್ ಮಾಡಿ. ನಾನು ಇವಾಗ ಪ್ರೆಸೆಂಟ್ ಅಲ್ಲಿ ಡವ್ ಶಾಂಪೂನ ಯೂಸ್ ಮಾಡ್ತೇನೆ. ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಸ್ಮೂತ್ ತರನು ಅನ್ಸುತ್ತೆ ಫೀಲ್. ಅಂಡ್ ನಾನು ಯಾವಾಗ್ಲೂ ಹೇರ್ ವಾಶ್ಗಿಂತ ಮುಂಚೆ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡ್ಕೊಂಡು ಒಂದು ಹಾಫ್ ಅನ್ ಅವರ್ ಅಥವಾ 10 ಮಿನಿಟ್ಸ್ ಆನಂತರ ನನ್ನ ಹೇರ್ ವಾಶ್ ಮಾಡೋದು. ಸೊ ಹಂಗಾಗಿ ನನ್ಗೆ ಸ್ವಲ್ಪ ಸ್ಮೂತ್ ಆಗಿ ಸಿಲ್ಕಿ ಆಗಿ ನನ್ನ ಕೂದಲು ಒಂದು ಕಾಣಿಸ್ತಾ ಇರುತ್ತೆ. ಸೊ ಇದೊಂದು ಟಿಪ್ಸ್ ನಾನು ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ. ಹಂಗೂನು ಮತ್ತೆ ನೀವು ಹೇರ್ ಸ್ಮೂತ್ ಮಾಡ್ಸಿದ್ದೀರಾ ಆ ತರದ್ದೆಲ್ಲ ಕೇಳ್ತಾರೆ. ನಿಜವಾಗ್ಲೂ ಇಲ್ಲ, ನಾವೆಲ್ಲ ಮಿಡಲ್ ಕ್ಲಾಸ್ ಅವರು. ಆ ತರ ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ಬೇರೆಯವರೆಲ್ಲ ಮಾಡಿಸ್ತಾರಲ್ಲ, ಯೂಟ್ಯೂಬ್ ಅಲ್ಲಿ ಹಾಕಿರ್ತಾರೆ, ನಾನು ನೋಡಿದೀನಿ. ಆ ರೀತಿ ಎಲ್ಲ ಖಂಡಿತವಾಗ್ಲೂ ಮಾಡ್ಸಕ್ಕಾಗಲ್ಲ. ಅಂಡ್ ನಮ್ಗೆ ಆ ಮನ್ಸು ಸಹ ಬರೋದಿಲ್ಲ. ಇವನ್ ನಾನೇ ಹೇರ್ ಟ್ರಿಮ್ಮಿಂಗ್ ಎಲ್ಲಾನು ಅವಾಗ ಅವಾಗ ಎಲ್ಲ ಸ್ಪ್ಲಿಟ್ ಆಗಿದೆ, ಸ್ವಲ್ಪ ಸಿಸರ್ ತಗೊಂಡೆಲ್ಲ ಮಾಡ್ಕೊಳ್ತೀನಿ. ಅದ್ ಬಿಟ್ರೆ ಪಾರ್ಲರ್ ಅಂತ ಹೋಗಲ್ಲ. ಇವನ್ ಐಬ್ರೋ ಮಾಡಿಸ್ಕೊಳ್ಳೋದಕ್ಕೂ ಕೂಡ ನನ್ ಮದ್ವೆ ಟೈಮಲ್ಲೂ ನಾನೇ ಐಬ್ರೋ ಮಾಡ್ಕೊಂಡಿದ್ದೆ. ಅದೇನೋ ಒಂಥರ ಥ್ರೆಡಿಂಗ್ ಎಲ್ಲ ನನ್ಗೊಂಥರ ಹಿಂಸೆ ಅನ್ಸುತ್ತೆ. ಸೊ ಹಂಗಾಗಿ ನಾನೇನೆ ಇರೇಸರ್ಸ್ ಬರುತ್ತಲ್ವಾ, ಸೊ ಕೇರ್ಫುಲ್ ಆಗಿ ಮಾಡ್ಕೊಳ್ತೀನಿ. ಏನ್ ಹೇಳೋದು, ನಾನು ಒಂದು ಹರ್ಬಲ್ ಹೇರ್ ಆಯಿಲ್ ನಾನ್ ಮನೇಲಿ ಯಾವ ರೀತಿ ಮಾಡ್ಕೊಳ್ತೀನಿ ಅದನ್ನು ಕೆಲವೊಂದು ಹೇರ್ ಕೇರ್ ಟಿಪ್ಸ್ ಅಲ್ಲಿ ಬ್ಲಾಗ್ಸ್ ಗಳಲ್ಲಿ ಇದೆ. ಬೇಕಾದ್ರೆ ನೀವು ಪ್ಲೇ ಲಿಸ್ಟ್ಗೆ ಹೋಗಿ ಚೆಕ್ ಮಾಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನ್ ಭಾವಿಸ್ತೀನಿ. ನಾನು ಯಾವಾಗ್ಲೂ ಅಷ್ಟೇನೆ ಹೇರ್ ಆಯಿಲ್ನ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಅದನ್ನ ಬಿಸಿ ಮಾಡ್ಕೊಂಡೇನೆ ಯೂಸ್ ಮಾಡೋದು. ಅಂಡ್ ಇವಾಗಿನ ಟೈಮಲ್ಲಿ ನಿಮ್ಮ ಆದಷ್ಟು ನಿಮ್ಮ ಕೂದಲನ್ನ ಬಿಸಿಲಲ್ಲೇನೆ ಒಣಗಿಸ್ಕೊಳ್ಳಿ, ಎಳೆ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಅಂಡ್ ಒಂದು ಎಕ್ಸ್ಟ್ರಾ ಟವಲ್ ಇಟ್ಕೊಳ್ಳಿ. ಒಬ್ಬರಿಗೆ ಹೇರ್ ಸ್ಕಾಲ್ಪ್ ಅಲ್ಲಿ ಸ್ವಲ್ಪ ಅಲರ್ಜಿಸ್ ತರದ್ದೆಲ್ಲ ಇರುತ್ತೆ, ಆ ತರದ್ದೆಲ್ಲಾನು ನಮಗೂನು ಅವ್ರ ಒಂದು ಹೇರ್ ವಾಶ್ ಮಾಡಿ ಯೂಸ್ ಮಾಡೋ ಟವಲ್ಗಳೆಲ್ಲ ಯೂಸ್ ಮಾಡಿದಾಗ ನಮಗೂನು ಪ್ರಾಬ್ಲಮ್ ಆಗುತ್ತೆ. ಅಂಡ್ 6 ಮಂತ್ಸ್ ಒನ್ಸ್ ಟ್ರಿಮ್ ಮಾಡಿ. ಒಬ್ಬೊಬ್ರಿಗೆ ಜನರಲಿ ಹೇರ್ ರೂಟ್ಸ್ ಗಳಿಂದಾನೇ ತುಂಬಾ ತೆಳ್ಳಗಿರುತ್ತೆ ಹೇರ್, ಅದನ್ನೇನು ಮಾಡಕ್ಕಾಗಲ್ಲ. ಅದು ನಮ್ಮ ಜೆನೆಟಿಕ್ ಇಶ್ಯೂಸ್ ಇಂದ ಇರ್ಬೋದು. ನಂದೂನು ತೆಳ್ಳ ಇದೆ, ಬಟ್ ಹೇರ್ ವಾಲ್ಯೂಮ್ ಏನು ಅಷ್ಟೊಂದು ಕಮ್ಮಿ ಅಂತ ಅನ್ಸಲ್ಲ, ಸಾಕು ಇಷ್ಟಿದ್ರೆ. ಒಬ್ಬೊಬ್ರದ್ದು ತುಂಬಾ ಜಡ ಹಾಕಿದ್ರೆ ಇಷ್ಟಿಷ್ಟಪ್ಪ ಕಾಣಿಸ್ತಾ ಇರುತ್ತೆ, ಅದೆಲ್ಲ ನೋಡಕ್ ಒಂಥರ ಅನ್ಸುತ್ತೆ. ಮೀಡಿಯಂ ಇದ್ರೂ ಸಾಕು, ತುಂಬಾ ವಾಲ್ಯೂಮ್ ಏನ್ ಬೇಕಾಗಿಲ್ಲ. ಒಟ್ನಲ್ಲಿ ಹೆಲ್ತ್ ಇಶ್ಯೂ ಹೇರ್ದು ಚೆನ್ನಾಗಿ ನಾರ್ಮಲ್ ಆಗಿದ್ರೆ ಅಷ್ಟೇ ಸಾಕು. ನಿಜವಾಗ್ಲೂ ನಂದು Hairfall ತುಂಬಾ ಅಂದ್ರೆ ತುಂಬಾ ಕಮ್ಮಿ ಆಗಿದೆ. ಅಂಡ್ ನಾನು ಆದಷ್ಟು ಒಂದು ಗುಡ್ ಫುಡ್ ರೂಟೀನ್ ಮೇಂಟೈನ್ ಮಾಡ್ತಾ ಇದೀನಿ ಅಂತಾನೆ ಹೇಳ್ಬೋದು. ತುಂಬಾ ಫ್ರೂಟ್ಸ್ಗಳನ್ನ ಅಂಡ್ ಸೊಪ್ಪು ತರಕಾರಿ ಆ ಥರದನ್ನೆಲ್ಲ ಸೇವನೆ ಮಾಡಿ. ಅದು ಜಾಸ್ತಿ ಇರೋದ್ರಿಂದ ನಮ್ಮ ಬಾಡಿಗೂ ಹೈಡ್ರೇಷನ್ ಸಿಗುತ್ತೆ, ಒಂಥರ ನಮ್ಮ ಹೇರ್ ಗ್ರೋತ್ ಆಗೋದಕ್ಕೆ ಎಲ್ಲದಕ್ಕೂ ಸಹ ಹೆಲ್ಪ್ ಮಾಡುತ್ತೆ. ತುಂಬಾ ತುಂಬಾ ರಿಚ್ ವಿಟಮಿನ್ಸ್ ಮಿನರಲ್ಸ್ ಗಳೆಲ್ಲ ಇರುತ್ತೆ ಇವಾಗ ತರಕಾರಿಗಳು, ಸೊಪ್ಪು ಆ ಥರದ್ರಲ್ಲೆಲ್ಲಾನು. ಅಂಡ್
ಜಾಸ್ತಿ ಬಿಸಿ ನೀರಲ್ಲಿ ಹೇರ್ ವಾಶ್ ಮಾಡಬೇಡಿ ಸಮ್ಮರಲ್ಲಿ. ಆದಷ್ಟು ತುಂಬ ಉಗುರು ಬೆಚ್ಚನೆ ನೀರಲ್ಲೇ ಹೇರ್ ವಾಶ್ ಮಾಡಿ, ತುಂಬ ಒಳ್ಳೆಯದು.
ಇನ್ನು ಕಮೆಂಟ್ಸ್ ಹಾಕ್ತಾ ಇದ್ದೀರಾ, ನಂಗೆ ನೆನ್ಪು ಬರ್ತಿಲ್ಲ, ನೆನಪಿಗೆ ಬಂದಷ್ಟಲ್ಲಿಕ್ಕೆ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಆದಷ್ಟು ಜಡೆ ಹಾಕೊಳ್ತಾ ಇರೋದು ಆ ಥರದನ್ನೆಲ್ಲ ಮೇಂಟೈನ್ ಮಾಡಿ. ಅಂಡ್ ಆಲೋವೆರಾ ಮಾಸ್ಕ್ಗಳನ್ನ ಯೂಸ್ ಮಾಡಿ. ನ್ಯಾಚುರಲ್ ಆಗಿ ಆಲೋವೆರಾನ ನೀವು ಹಚ್ಕೊಂಡು ಸ್ವಲ್ಪ ಹೊತ್ತು ಮಾಸ್ಕ್ ತರ ಯೂಸ್ ಮಾಡಿ, ನಂತರ ನೀವು ಹೇರ್ ವಾಶ್ ಮಾಡ್ಕೊಳ್ಬೋದು. ಅಂಡ್ ತುಂಬಾ ರೀತಿ ಹೇರ್ ಮಾಸ್ಕ್ಗಳನ್ನ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹಾಕ್ತೀನಿ. ಅಂಡ್ ಎಗ್ ವೈಟ್ ಮಾಸ್ಕ್ ಬಗ್ಗೆ ನಾನು ಹಾಕಿದ್ದೀನಿ, ಅದು ತುಂಬಾ ಬೆನಿಫಿಟ್ ಕೊಡುತ್ತೆ, ಅದನ್ನು ಒಂದ್ಸಲ ಟ್ರೈ ಮಾಡಿ. ಅಂಡ್ ಹನಿ ಹಾಕೊಂಡ್ರೆ ಸ್ವಲ್ಪ ವೈಟ್ ಹೇರ್ ಆಗುತ್ತೆ ಅಂತ ಕೆಲವೊಬ್ರದ್ದು ಮಿತ್ತದ. ಆಕ್ಚುಲಿ ಜಾಸ್ತಿ ಬೇಡ, ಸ್ವಲ್ಪ ಮೆಟ್ಟಿಗೆ ಹಾಕೊಳ್ಳಿ, ಯೂಸ್ ಮಾಡಿ, ಏನೂ ಪ್ರಾಬ್ಲಮ್ ಆಗಲ್ಲ. ನಾನು ಪರ್ಸನಲಿ ಯೂಸ್ ಮಾಡಿದ್ದೀನಿ, ನಿಮ್ ಮುಂದೆ ಏನು ಒರಿಜಿನಲ್ ಆಗೇನೆ ನಾನು ಯೂಸ್ ಮಾಡಿ ಹೇರ್ ಮಾಸ್ಕ್ ನ ಹಾಕೊಂಡಿದ್ದೀನಿ. ತುಂಬಾ ತುಂಬಾ ಬೆನಿಫಿಟ್ ಆಯ್ತು ನನ್ಗೂನು ಸಹ. ಆ ಒಂದು ಮಾಸ್ಕ್ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಅಂಡ್ ಅಲೋವೆರಾನೆಲ್ಲ ಬಳಸೋದ್ರಿಂದ ಅದರಲ್ಲಿ anti bacterial, inflammatory properties and cooling property ಇರೋದ್ರಿಂದ ಇವಾಗ ಆದಷ್ಟು ನಿಮ್ಗೆ ಸಮ್ಮರ್ ಅಲ್ಲಿ ಸ್ವಲ್ಪ ಮೇಂಟೈನ್ ಮಾಡ್ಕೊಡ್ತೀನಿ ನಿಮ್ಮ ಒಂದು ಹೇರ್ ಹೆಲ್ತ್ ನ. ಅಂಡ್ ಈ ದಾಸವಾಳ ಸೊಪ್ಪು ಅಥವಾ ಎಲೆಗಳು ಅಂಡ್ ಮೆಂತೆ ಕಾಳನ್ನೆಲ್ಲ ನೆನೆ ಹಾಕಿ ನೈಟ್ ಅಲ್ಲಿ, ಅದು ನೆಕ್ಸ್ಟ್ ಡೇ ಅದನ್ನ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡೆಲ್ಲ ಮಾಸ್ಕ್ಗಳು ತುಂಬಾ ರೀತಿ ಇದೆ. ನೀವು ಆ ರೀತಿ ಇದನ್ನೆಲ್ಲಾನು ಟ್ರೈ ಮಾಡ್ಬೋದು. ಇವಾಗ ತುಂಬಾ ಹೀಟ್ ಆಗಿರೋದ್ರಿಂದ ಸಮ್ಮರ್ ಟೈಮಲ್ಲಿ ಮಳೆ ಎಲ್ಲ ಕಮ್ಮಿ ಆಗಿದೆ. ಸೊ ಹಂಗಾಗಿ ಆದಷ್ಟು ಹೀಟ್ ನಿಮ್ಮ ಬಾಡಿ ಏನ್ ಸ್ವೆಟ್ಟಿಂಗ್ ಆಗೋ ತರದ್ದು ಎಲ್ಲ ಆಗುತ್ತಲ್ಲ, ಜಾಸ್ತಿ ಕೂಲಾಗಿ ಇಟ್ಕೊಳ್ಳಿ ನಿಮ್ಮ ಬಾಡಿನ ಅಂತ ಹೇಳ್ತೀನಿ. ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಎಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತೀನಿ. ಇನ್ನಿನ್ನು ಹೆಚ್ಚು ಕಮೆಂಟ್ಸ್ ಗಳಿದೆ, ಕೆಲವೊಂದನ್ನ ನಾನು ಅದ್ರ ಬಗ್ಗೆ ತಿಳ್ಕೊಂಡು ನನಗೆ ಗೊತ್ತಿರೋ ಟಿಪ್ಸ್ಗಳನ್ನೆಲ್ಲ ನಾನು ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much for watching this video. ಎಲ್ರಿಗೂ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ.